ಇವತ್ತಿನ ಕೃಷಿಕರಿಗೆ ಏನಾಗಬೇಕಾಗ್ಯದ್ರಪ್ಪ ಕೆಲಸ ಹಗರ ಆಗ್ಬೇಕಂದ್ರೆ? ಒಂದನೇದು ಹೊಲ್ದಾಗ ಮಾಡೋ ಕೆಲಸ ಕಮ್ಮಿ ಆಗ್ಬೇಕಾಗ್ಯದ, ಎರಡನೇದು ಹೊಲ್ದಾಗ ಮಾಡೋ ಖರ್ಚು ಕಮ್ಮಿ ಆಗ್ಬೇಕಾಗ್ಯದ, ಮೂರನೇದು ಭಾಳ ಇಂಪಾರ್ಟೆಂಟ್ ರೀ ಇಳುವರಿ, ಅದು ಮಾತ್ರ ಡಬಲ್ ಹಾಕ್ಕೊಂತನ ಹೋಗ್ಬೇಕಂತೈತೆ ಎಲ್ಲಾರ ತಲೆಯಾಗ. ಸೊ ಹಾಗಾಗಿ ಕೆಲಸ ಕಮ್ಮಿ ಆಗಿರ್ಬೇಕು, ಖರ್ಚು ಕಮ್ಮಿ ಆಗಿರ್ಬೇಕು, ಆದರೆ ಇಳುವರಿ ಹೆಚ್ಚಾಗಿರ್ಬೇಕು. ಹಂಗೆ ಒಂದು ಐಡಿಯಾ ಮಾಡಿ ಕಬ್ಬೊಳಗೆ ಕತ್ರಿ ಬನಿ ಮೇಲೆ ಹಾಕಿದ್ರೆ ಹೆಂಗೆ ಆಗ್ತೈತೆ ಅಂಥೇಳಿ ನಾವು ಪ್ರಯೋಗ ಮಾಡಿದ್ದೀವಿ ರೀ. ಹಂಗೆ ಮಾಡ್ಕೊಂಡ್ರೆ ನಿಮ್ಗೆಲ್ಲ ದಿಕ್ಕೊಳಗೂ ಗಳೆ ಹೊಡೆದಾಗ ಕೈಲೇ ಕಳೆ ತೆಗ್ಸೋದು ಪ್ರಮೇಯ ಬರೋದಿಲ್ಲ, ಅದಕ್ಕೆ ಕೆಲಸ ಹಗರಾಗ್ತೈತಿ, ಇಳುವರಿ ಚಲೋ ಬರ್ತೈತೆ ಅಂಥೇಳಿ ಒಂದು ಸಣ್ಣ ವಿಡಿಯೋ ಮಾಡಿ ಹಾಕಿದ್ದೀವಿ ರೀ. ಆ ವಿಡಿಯೋ ನೋಡಿದವರೆಲ್ಲ ಅದನ್ನ ನಿಮ್ಮ ಭೂಮ್ಯಾಗ ಮಾಡು ಮುಂದಾಗ ಹೆಂಗೆ ಹಸ್ತಿ ಅಣ್ಣ, ಅದನ್ನ ತಯಾರಿ ಹೆಂಗೆ ಮಾಡ್ತಿ, ಅದ್ರ ಮೇಲೆ ಒಂದು ಡಿಟೇಲ್ಡ್ ವಿಡಿಯೋ ಮಾಡಿ ಅಂಥೇಳಿ ಭಾಳ ಮಂದಿ ಕಮೆಂಟ್ ಮಾಡಿರಿ. ಅದಕ್ಕಂಥೇಳಿ ಇವತ್ತು ಕತ್ರಿ ಬನಿ ಮೇಲೆ ಕಬ್ಬು ಹೆಂಗೆ ಮಾಡೇವಿ, ಅದರಿಂದ ಏನೇನು ಅನುಕೂಲ ಅದಾವ, ಮಾಡು ಮುಂದಾಗ ಏನೇನು ತಯಾರಿ ಮಾಡ್ಕೋಬೇಕು ಅನ್ನೋದ್ರ ಸಲುವಾಗಿ ಒಂದು ಸಣ್ಣ ವಿಡಿಯೋ ಮಾಡಾಕತ್ತೀವಿ. ಈಗ ಮೊದಲು ನೆಲ ತಯಾರು ಮಾಡ್ಕೊಳ್ಳೋ ಮುಂದಾಗ ಏನೇನ್ರಿಪ್ಪ, ನೀವು ಯಥಾ ಪ್ರಕಾರ ಏನು ಗಳೆ ಹೊಡಿ ಮುಂದಾಗ ಹೊಡಿತಿರ್ತೀರಲ್ಲ ಟ್ರ್ಯಾಕ್ಟರ್ಲೆ, ಅದನ್ನ ಹೊಡ್ಕೋರಿ, ಇಲ್ಲ ನಿಮ್ದು ಎತ್ತಿನ ಗಳೆ ಇದ್ರೆ ಎತ್ತಿನ ಗಳೆ ಮಾಡಿರಿ, ಒಟ್ಟು ಮಣ್ಣು ಚಲೋ ತಂಗೆ ತಯಾರಿ ಮಾಡ್ಕೋರಿ. ಒಂದು ಸರಿ ಮಣ್ಣು ತಯಾರಾದ್ಮೇಲೆ ಸಾಲು ಹೆಂಗೆ ಬಿಡೋದು? ಒಂದು ನೀವು ಏಕ ಒಂದು ಯಾವ ದಿಕ್ಕೊಳಗೆ ನೀರು ಹಾಸ್ಬೇಕಂತಿರ್ತೀರ ಅದೇ ಸಾಲ ಬಿಟ್ಟು ಒಂದು ಬಡ್ಗಿ ಇಟ್ಕೊಂಡು ಅಥವಾ ದಾರ ಇಟ್ಕೊಂಡು ನೀವು ಅಳತಿ ಮಾಡಿ ಅಷ್ಟೇ ಅಳತಿ ಮೇಲೆ ಎಲ್ಲ ಸಾಲೊಳಗೂ ಕಬ್ಬು ಇಟ್ಕೊತ ಹೋಗ್ಬೋದು ರೀ. ಇದು ಅಗದಿ ಸರಳ ಐತಿ. ಇಲ್ರಿಪ್ಪ ನಮ್ಗೆ ಹಂಗೆ ಹಂಗೆ ಮಾಡಿದಾಗ ನಮ್ಗೆ ಕನ್ಫ್ಯೂಸ್ ಆಗ್ತೈತಿ, ಸಾಲಿನ ಸಾಲಿಗೆ ಅದು ಕಬ್ಬಿನ ಬೀಜ ಸರ್ದಾಡ್ತಾವ, ಒಂದೇ ಅಳತಿ ಕೂಡುದಿಲ್ಲ ಅಂತೇನ್ರ ನಿಮ್ಮ ತಲೆಯಾಗಿದ್ರೆ ಭಾಳ ಸರಳ ಆಗಿ ಒಂದು ಮೆಥಡ್ ಐತಿ. ನೀವು ಯಾವ ದಿಕ್ಕಿಂದ ಯಾವ ಕಡೆಗೆ ನೀರು ಹಾಸ್ಬೇಕಂತಿರ್ತೀರಲ್ಲ ಹಂಗೆ ಮೊದಲು ಸಾಲು ಬಿಡಬೇಡ್ರಿ, ಅದಕ್ಕೆ ಅಡ್ಡಾಗಿ ಮೊದಲು ಸಾಲು ಬಿಡ್ರಿ. ಈಗ ಉದಾಹರಣೆಗೆ ಈ ದಿಕ್ಕಿಂದ ಈ ದಿಕ್ಕಿಗೆ ನಿಮಗೆ ಸಾಲು ಬಿಡಬೇಕಾಗ್ಯದ, ನೀರು ಹಾಸ್ಬೇಕಾಗ್ಯದ. ಸೊ ಮೊದಲು ಏನು ಮಾಡೋದು, ಅಡ್ಡಡ್ಡ ಸಾಲು ಬಿಡೋದ್ರಿ. ಈ ಸಾಲಿಂದ ಗ್ಯಾಪ್ ಎಷ್ಟು ಇರ್ಬೇಕು ಅದನ್ನ ನೀವೇ ಡಿಸೈಡ್ ಮಾಡ್ಬೇಕು. ನಿಮ್ಮಲ್ಲಿ ಗಳೆ ಹೊಡ್ಕೊಳಕ್ಕೆ ಯಾವುದು ವಸ್ತು ಐತಲ್ಲ, ಅದು ಮಷಿನ್ ಇರ್ಬೋದು ಅಥವಾ ಎತ್ತಿನ ಗಳೆ ಇರ್ಬೋದು, ಅದು ಮೂರು ಫೂಟ್ ಮಿನಿಮಮ್ ಮೂರು ಫೂಟರ ಬಿಟ್ಟರೆ ಭಾಳ ಚಲೋ ರೀ. ಭಾಳ ವರ್ಷ ನೀವು ಆ ಕಬ್ಬು ಕಾಯ್ಕೋಬೋದು ಅದ್ರ ಸಲುವಾಗಿ. ಸೊ ಅಡ್ಡಡ್ಡು ಒಂದು ಸರಿ ಗೆರೆ ಬಿಟ್ರಲ್ಲ ಮೂರು ಮೂರು ಫೂಟಿಗೆ ಅಂತ ಅನ್ಕೋರಿ. ಇದನ್ನು ನೀವು ನಾಲ್ಕು ಮಾಡಿರಿ, ಐದು ಮಾಡಿರಿ, ನಿಮ್ಮ ನಿಮಗೆ ಬಿಟ್ಟಿದ್ದು. ಸೊ ಅಡ್ಡ ಬಿಟ್ಟಾದ್ಮೇಲೆ ಯಾವ ದಿಕ್ಕಿಂದ ನೀರು ಹಾಸ್ಬೇಕಂತಿರ್ತೀರಲ್ಲ ಹಾಗೂ ಸಾಲು ಬಿಡ್ರಿ. ಇಲ್ಲೂ ಸಹಿತ ಸಾಲಿಂದ ಸಾಲಿಗೆ ಮೂರು ಫೂಟ ಗ್ಯಾಪ್ ಬರ್ಬೇಕು. ಅವಾಗ ಏನಾಗ್ತೈತೆ ರೀ, ಈ ಮೊದಲಿನ ಬಿಟ್ಟಿದ್ದ ಸಾಲಿಗೆ ಇದು ಬಂದು ಹಾದು ಹೋಗ್ತೈತಲ್ಲ, ಅವೆರಡೂ ಕೂಡ್ತಾವೆ ನೋಡ್ರಿ ಸಾಲ, ಅಲ್ಲೇ ಹಿಂಗೆ ಕತ್ರಿ ಆಗ್ತೈತಿ. ಇಂಗ್ಲೀಷ್ನಾಗ ಇಂಟರ್ಸೆಕ್ಷನ್ ಅಂತ ಹೇಳಿ ಕರಿತೀವಿ. ಆ ಕತ್ರಿ ಆಗಿದ್ದ ಜಾಗದೊಳಗೆ ನೀವು ಕಬ್ಬಿನ ಬೀಜ ಊರ್ಕೊಂತ ಬಂದ್ಬಿಡ್ಬೋದು. ಆ ಕಬ್ಬಿನ ಬೀಜ ಹೆಂಗೆ ಊರೋದು, ನಾ ಹೆಂಗೆ ಇಟ್ಟೇನಿ, ಅದನ್ನು ಯಾಕೆ ಹಂಗೆ ಇಟ್ಟೇನಿ ಅನ್ನೋದನ್ನು ಈ ಮುಂದಿನ ವಿಡಿಯೋದಾಗ ನೋಡೋಣ ಬರ್ರಿ. ಸಾಲು ಬಿಟ್ಟಿದ್ದಾತ್ರಿ, ಗೊಬ್ಬರ ಗಿಬ್ಬರ ಅಂತೂ ನಿಮ್ಮ ಕಡೆ ಇದ್ದೇ ಇರ್ತೈತಿ, ಯಾವ್ದು ಬೇಕಾದ್ ಹಾಕೋರಿ. ಇನ್ನು ಕಬ್ಬಿನ ಬೀಜನ ಹೆಂಗೆ ಇಟ್ಟೇನೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ತೋರಿಸ್ತೇನೆ.
ನೋಡ್ರಿಪ್ಪ, ಕಬ್ಬು ಒಂದು ಹುಲ್ಲಿನ ಜಾತಿ ಪ್ರಭೇದ ಇದೆ. ಹುಲ್ಲು ಯಾವಾಗಲೂ ಹೆಂಗೆ ಬೆಳಿತೈತ್ರಿ? ಮೊದಲು ಒಂದು ಹಿಂಗೆ ನೆಟ್ಗೆ ನಿಂತಿದ್ದ ಅದ್ರದ್ದು ಮರಿ ಹೊಡಿತಂದ್ರೆ ಆಮೇಲೆ ಸೈಡಿಗೆಲ್ಲ ಸುತ್ತಲೂ ಗಡ್ಡಿ ಹೊಡ್ಕೊಂತ ಬರ್ತಾವಿಲ್ರಿ. ಹಂಗೆ ಅನುಕೂಲ ಆಗುವಂಗೆ ನಾವು ಕಬ್ಬು ಹಚ್ಚಿದ್ದ ಆದ್ರೆ ಇಳುವರಿ ಜಾಸ್ತಿ ಬರ್ತದೆ. ಯಾಕೆ? ಕಬ್ಬು ಮರಿ ಭಾಳ ತೆಗಿಸ್ತೈತಿ. ಅದು ಹುಲ್ಲಿನ ಜಾತಿ ಅಲ್ಲ, ಅದು ಮರಿ ಭಾಳ ತೆಗಿಸಿ ಗಡ್ಡಿ ಮಾಡ್ಕೊಳಕ ನೋಡ್ತಿರ್ತೈತೆ ಯಾವಾಗಲೂ. ಸಾಲ್ಗೂಡ ಹಚ್ಚಿ ಬರೀ ಸೈಡಿಗೆ ರಂಟಿ ಹಾಕ್ಕೊಂತ ಹೋಗ್ಬಿಟ್ರೆ ಈ ಗಡ್ಡಿಯಿಂದ ಮುಂದಿನ ಗಡ್ಡಿ ಬೇರೆ ದೌಡು ಕೂಡ್ಕೊಂಡು ಅವು ಎರಡೂ ಗಡ್ಡಿ ನಡು ಸ್ಪರ್ಧಾ ರೆಡಿ ಆಗಿಬಿಡ್ತೈತಲ್ಲ. ಒಮ್ಮೆ ಅದು ಇರು ಬರೋ ಅಂಶಗಳೊಳಗೆ ಗೊಬ್ಬರದ ಅಂಶಕ್ಕೆ ಅದು ಸ್ಪರ್ಧಾ ಆಗ್ಲಿಕ್ಕೆ ಶುರು ಆತಂದ್ರೆ ಕಬ್ಬಿನ ಇಳುವರಿ ಭಾಳ ಬರೋದಿಲ್ಲ. ಹಾಗಾಗಿ ಒಂದು ಕಬ್ಬಿನ ಗಡ್ಡಿಯಿಂದ ಇನ್ನೊಂದು ಕಬ್ಬಿನ ಗಡ್ಡಿಗೆ ಜಾಸ್ತಿ ಫರಕ್ ಇರಲಿ ಅನ್ನೋದಕ್ಕೆ ದೂರ ದೂರ ಹಚ್ಚಿರ್ತೇವೆ ರೀ. ಇನ್ನು ನಾ ಹೆಂಗೆ ಹಚ್ಚೇನಿ ಕಬ್ಬ, ಹಿಂಗೆ ಹಚ್ಬೇಕಂತೇನಿಲ್ಲ, ನೀವು ಒಂದೇ ಬೀಜ ಇಲ್ಲಿ ಇಟ್ರೂ ಅದೇ ಕೆಲಸ ಬರ್ತೈತಿ. ಆದ್ರೆ ಹಚ್ಚಿದ ವರ್ಷನ ಇಳುವರಿ ನಮಗೆ ಕಮ್ಮಿ ಆಗಬಾರ್ದಲ್ಲ ಕಬ್ಬು. ಆವಾಗ ಜಾಸ್ತಿ ಬರ್ಬೇಕಂದ್ರೆ ಏನಾಗ್ಬೇಕ್ರಿ, ಹಚ್ಚಿದ ವರ್ಷ ಈ ಗಡ್ಡಿ ಒಳಗೆ ಜಾಸ್ತಿ ಮರಿ ಬರ್ಬೇಕು, ಜಾಸ್ತಿ ಗಣಕಿನೂ ಸಿಗ್ಬೇಕು. ಅದಕ್ಕೆ ಏನು ಮಾಡೇವ್ರಿ, ಎರಡೆರಡು ಕಣ್ಣಿಂದ ಇಂಥವು ಕಬ್ಬಿಂದ ಬೀಜ ರೆಡಿ ಮಾಡ್ಕೊಂಡೇವಿ. ಇದನ್ನು ಸಾಲೊಳಗೆ ಮೂರು ಉದ್ದ ಇಟ್ಟೇನಿ, ಒಂದು ಮುಂದೊಂದು ಹಿಂದೊಂದು ಹಿಂಗೆ ಅಗಲಿಟ್ಟೇನಿ. ಇಲ್ಲೇನಾಗ್ತಾವೆ, ಟೋಟಲ್ ಒಂದೇ ಗಡ್ಡಿ ಒಳಗೆ ಹತ್ತು ಕಣ್ಣು ಕುಂದಿರ್ತಾವ್ರಿ. ಹತ್ತು ಕಣ್ಣೊಳಗೆ ಅರ್ಧಕ್ಕರ್ಧ ಕಣ್ಣು ಹುಟ್ಟೇ ಇಲ್ಲ ಅಂದರೂ ಇನ್ನು ಐದು ಕಣ್ಣರ ಹುಟ್ಟುತ್ತಾವಲ್ಲ, ಅದರಿಂದ ನಮಗೆ ಒಂದೇನಾಗ್ತೈತಿ, ಕಬ್ಬು ಹುಸಿ ಹೋಗೋದಂತೂ ಸುಳ್ಳಾಗ್ತೈತಿ. ಅದಷ್ಟೇ ಅಲ್ದ ಏನು ಮರಿ ಹೊಡಿತಾವಲ್ಲ ಅದು ಹುಟ್ಟಿ ಬಂದಿದ್ರೊಳಗೆ ಅದು ಜಲ್ದಿ ಜಲ್ದಿ ಜಾಸ್ತಿ ಮರಿ ತೆಗಿಸಿ ಗಣಕಿ ಜಾಸ್ತಿ ಆಗಿ ಹಚ್ಚಿದ ವರ್ಷ ಸಹಿತ ಕಬ್ಬಿನ ಇಳುವರಿ ಕಮ್ಮಿ ಆಗೋದಿಲ್ಲ. ಇಷ್ಟಿಟ್ಟಿಂದ ಮತ್ತೇನಿಲ್ರಿ, ಮ್ಯಾಲೆ ಮಣ್ಣು ಹಾಕಿ ಕೈ ಬಿಟ್ಬಿಟ್ರೆ ಮುಗಿದು ಹೋತು. ಇನ್ನು ಹೈ ನೀರು ಹಾಸ್ಬೇಕನ್ನೋರು ಏನು ಮಾಡಬೇಕು, ಈ ಸೈಡಿಂದ ಸ್ವಲ್ಪ ಇದ್ರ ಬಾಜುಕ ಮಣ್ಣು ಏರುವಂಗೆ ನೀವು ಗಳೆ ಹೊಡ್ಕೊಂಬಿಟ್ರೆ ಮುಗಿದು ಹೋತ್ರಿ ಹೈ ನೀರು ಹಾಸಾಕ. ಸ್ಪ್ರಿಂಕ್ಲರ್ ಇದ್ದವರು, ರೇನ್ ಪೈಪ್ ಇದ್ದವರು, ಡ್ರಿಪ್ ಇದ್ದವ್ರಿಗಂತೂ ಟೆನ್ಷನ್ನೇ ಇಲ್ಲ. ಡ್ರಿಪ್ ಇದ್ದವ್ರಿಗೆ ಹಿಂಗೆ ಮಾಡೋದ್ರಿಂದ ಇನ್ನೂ ದೊಡ್ಡ ಅಡ್ವಾಂಟೇಜ್ ಏನಂದ್ರೆ, ಎಲ್ಲೆಲ್ಲಿ ಗಡ್ಡಿ ಇಟ್ಟಿರ್ತೀರಲ್ಲ ಅಲ್ಲಷ್ಟೇ ನೀವು ನೀರು ಬರೋಂಗೆ ಮಾಡಿದ್ರೆ ಬೇರೆ ಕಡೆ ಕಸ ಸಹಿತ ಹುಟ್ಟೋದಿಲ್ಲ, ಕಬ್ಬು ಭಾರಿ ಫಸ್ಟ್ ಕ್ಲಾಸ್ ಬೆಳೀತೈತೆ. ಇನ್ನು ಹಂಗಾಗಿಯೂ ಕಸ ಹುಟ್ಟೇ ಹುಟ್ಟತೈತ್ರಿಪ್ಪ ಅಲ್ಪ ಸ್ವಲ್ಪ. ಆವಾಗ ನಾವು ಕೈಲೇ ಕಳೆ ತೆಗಿಸ್ಲಾರ್ದಂಗೆ ಇದರ ಪೂರ್ತಿ ಬರೀ ಗಳೆ ಹೊಡೆದೆ ನಾವು ಹೆಂಗೆ ಕಳೆ ಕಂಟ್ರೋಲ್ ಮಾಡ್ಬೋದು ಸ್ವಚ್ಛ ಅನ್ನೋದನ್ನು ಮುಂದೆ ತೋರಿಸ್ತೇನೆ ಬರ್ರಿ. ಕತ್ರಿ ಬನಿ ಮೇಲೆ ಕಬ್ಬು ಹಾಕಾಕ ಸಾಲು ಹೆಂಗೆ ಬಿಡೋದಂತೂ ನೋಡಿದ್ರಿ, ಆಮೇಲೆ ಬೀಜ ಹೆಂಗೆ ಊರೋದಂತನೂ ನೋಡಿದ್ರಿ, ಆ ಊರಿದ ಬೀಜ ಹೆಂಗೆ ಹುಟ್ಟಿ ಬರ್ತೈತೆ ಅಂತನೂ ನೋಡಿದ್ರಲ್ಲ. ಇನ್ನು ಬೆಳ್ಕೊಂತ ಹೋದಂಗೆ ಹೊಳ್ಳ ಮಳ್ಳ ಕಬ್ಬು ಕಟಾವು ಮಾಡಿ ನಾವು ತಕ್ಕೊಂಡಾದ್ಮೇಲೆ ಮುಂದಿನ ಕುಳೆ ಒಳಗೆ ಕಬ್ಬು ಹೆಂಗೆ ಇರ್ತೈತೆ ಅನ್ನೋದು ಕುತೂಹಲ ಎಲ್ಲರಿಗೂ ಇರ್ತೈತಲ್ಲ. ಅದಕ್ಕೆ ನೋಡ್ರಿ, ನಾವು ಈಗ ನಿಂತಿದ್ದ ಪಡ್ದಾಗ ಇದು ಐದನೇ ಕುಳೆ ಕಬ್ರಿ ನಾ ಕತ್ರಿ ಬನಿ ಮೇಲೆ ಹಾಕಿದ್ದೆ, ಈಗ ಬರೋದು ಐದನೇ ಕುಳೆದ್ದು. ಇಲ್ಲೇನಾಗ್ಯದ, ಕಸ ಕಂಟ್ರೋಲ್ ಮಾಡೋಕ್ಕೂ ಎಷ್ಟು ಹಗರಾಗ್ಯದ ನೋಡ್ರಿ. ಏನಿಲ್ಲ, ಈ ದಿಕ್ಕಿಂದ ಹಿಂಗೂ ಗಳೆ ಹೊಡೆದೇವ್ರಿ, ಈ ಮ್ಯಾಲಿನ ದಿಕ್ಕಿನಿಂದ ಕೆಳಗಿನ ದಿಕ್ಕಿಗೂ ಗಳೆ ಹೊಡೆದೇವಿ. ಕೈಲೇ ಒಂದು ಕಡ್ಡಿ ಕಸ ಸಹಿತ ತೆಗ್ದಿಲ್ಲ ಇಲ್ಲಿ ತನಕ.
ಭಾಳ ಅಂದ್ರೆ ಉಳ್ದೈತಂದ್ರೂ ಈ ಗಡ್ಡಿ ಒಳಗೆ ಅಷ್ಟು ಉಳಿಬೋದ್ರಿಪ್ಪ. ಅದನ್ನು ನೀವು ಒಬ್ಬರ ಅಡ್ಡಾಡಿ ಯಾವಾಗಾದ್ರೂ ಕಿತ್ಕೊಂಡ್ರು ನಡೆದು ಹೋಗ್ತೈತೆ. ಇನ್ನು ಆಗಲೇ ಹೇಳ್ದಂಗೆ ಕಬ್ಬು ಒಂದು ಹುಲ್ಲಿನ ಜಾತಿ ಪ್ರಭೇದ. ಅದು ಯಾವಾಗಲೂ ಹೆಂಗೆ ಬೆಳೀತೈತ್ರಿ, ನಡು ಒಂದು ಸ ಮೊದಲು ಹಚ್ಚಿದ ಒಂದು ತಾಯಿ ಬೇರು ಬಿಟ್ರೆ ಉಳ್ದಿದ್ದೆಲ್ಲ ಸುತ್ತಲೂ ಮರಿ ತೆಗಸ್ಕೊಂತ ಒಂದು ಗಡ್ಡಿ ಆಗಾಕ ನೋಡ್ತಿರ್ತೈತಲ್ಲ, ಹಂಗೆ ಆಗಿದ್ದ ಕಬ್ಬು ನೋಡ್ರಿ ಎಣಿಸ್ ನೋಡಿದ್ರೆ ಕಮ್ಮಿ ಅಂದ್ರೂ ಒಂದು ಇಪ್ಪತ್ತೈದು ಮೂವತ್ತು ಮರಿ ಇರ್ತಾವ್ರಿ. ಅದ್ರಾಗ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ನಷ್ಟು ಮರಿ ಸತ್ತಾವಂದ್ರು ಉಳ್ದಿದ್ದ ಮರಿ ಎದ್ದು ಬಂದು ಗಣಕಿ ಆಗ್ತಾವಲ್ಲ, ಅವಾಗ ಇಳುವರಿ ಏನು ಕುಂಠಿತ ಆಗೋದಿಲ್ಲ. ಐದನೇ ಕುಳೆ ಕಬ್ಬ ಹಿಂಗೆ ಇರ್ತೈತಂದ್ರೆ ಇನ್ನೂ ಒಂದು ಐದತ್ತು ಕುಳೆ ಆರಾಮಾಗಿ ಇಟ್ಕೋಬೋದಿಲ್ರಿ. ಯಾಕೆ ಇಟ್ಕೋಬೋದ್ರಿಪ್ಪ ನೋಡ್ರಿ, ಈ ಗಡ್ಡಿಯಿಂದ ಈ ಗಡ್ಡಿಗೆ ಇನ್ನೂ ಏನಿಲ್ಲ ಅಂದ್ರೂ ಹೆಚ್ಚು ಕಮ್ಮಿ ಒಂದು ಎರಡು ಎರಡೂವರೆ ಫೂಟ್ನಷ್ಟು ಗ್ಯಾಪ್ ಐತಿ. ಅಲ್ಲಿಗೆ ಈ ಕಬ್ಬು ಈ ಕಬ್ಬಿನ ಬೇರು ಕೂಡಾಕತ್ತಿಲ್ಲ ಅಂತ ಅರ್ಥ ಆತಲ್ಲ. ಅಕಸ್ಮಾತ್ ಅವು ಬೇರು ಕೂಡಾಕತ್ವಂದ್ರೆ ಎರಡುದ್ರ ನಡು ಸ್ಪರ್ಧಾ ಚಾಲು ಆಗ್ತೈತಿ. ಇದನ್ನು ಬೆಳ್ಯಾಕೆ ಬಿಡೋದಿಲ್ಲ, ಅದು ಬೆಳ್ಯಾಕೆ ಬಿಡೋದಿಲ್ಲ. ಆವಾಗ ಕಬ್ಬಿನ ಗಣಕಿ ಸಣ್ಣದಾಗ್ತೈತಿ, ಇಳುವರಿನೂ ಕುಂಠಿತ ಆಗ್ತೈತಿ. ಇಷ್ಟಲ್ದ ನೀವು ಹತ್ತು ಇಪ್ಪತ್ತು ಕುಳೆ ಇಟ್ಕೊಳ್ಳೋದಾದ್ರೆ ಅದಕ್ಕೆ ಹೊಳಮಳ್ಳ ಹಾಕೋ ಬೀಜದ ಖರ್ಚು ಎಷ್ಟು, ಹೊಳಮಳ್ಳ ಕರ್ಕೊಂಬಂದು ಕೆಲಸ ಮಾಡಿಸೋದು ಖರ್ಚು ಎಷ್ಟು, ಆಮೇಲೆ ಹೊಳ್ಳಮಳ್ಳ ಹೊಲ ತಯಾರು ಮಾಡೋ ಕೆಲಸ ಕೆಲಸ ಎಷ್ಟು ರೀ, ಅಷ್ಟೆಲ್ಲ ಉಳಿತೈತಲ್ಲ. ಇದಾದಮೇಲೆ ನೀವು ಕತ್ರಿ ಬನಿಯೊಳಗೆ ಮಾಡಿದ ಕಬ್ಬಿಗೂ ಹಂಗೆ ಸಾಲ್ಗೂಡ ಕಬ್ಬಿಗೂ ಹಾಕಿದಾಗ ಗಳೆ ಹೊಡೆದಾಗ ಕಸದ ಎಷ್ಟು ಫರಕ್ ಆಗ್ತೈತೆ ಅಂಥೇಳಿ ಮುಂದೆ ತೋರಿಸ್ತೇನೆ ಬರ್ರಿ. ಸಾಲ್ಗೂಡ ಕಬ್ಬು ಹಾಕಿದಾಗ ಏನಾಗ್ತೈತೆ ರೀ ನೋಡ್ರಿ, ಈಗ ಹೊಸ್ದಾಗಿ ಸಾಲ್ಗೂಡ ಕಬ್ಬು ಹಾಕ್ಯಾರ್ರಿ, ಹೊಳ್ಳೆ ನಡು ಗಳೆನೂ ಮಾಡ್ಯಾರ ಆಗಲೇ. ಅಷ್ಟೆಲ್ಲ ಗಳೆ ಮಾಡಿಂದನೂ ಕಸ ಹೆಂಗೆ ಉಳ್ದೈತೆ ಕಾಣ್ತೈತನ್ರಿ ನಿಮ್ಗೆ? ನೋಡ್ರಿ, ಇದು ಕಬ್ಬಿನ ಸಾಲು ದ ನಡು ಪಟ್ಟ್ಯಾಗಿಂದೇನೋ ಕಸ ಹೋಗ್ತೈತಿ ನೀವು ಗಳೆ ಹೊಡೆದಾಗ, ಅದ್ರ ಸಾಲ್ನಾಗಿಂದ ಏನು ಮಾಡೋರು? ಮತ್ತು ಇದಕ್ಕೆ ಇಲ್ಲ ಕೈಲೇ ಕಿತ್ತು ಹೋಗ್ಯಾಕ ಆಳರ ತರ್ಬೇಕ್ರಿ, ಇಲ್ಲ ಹೊಡ್ಯಾಕ ನಿಮಗೆ ಫೇಮಸ್ ಅದಾವಲ್ರಿ ಕಳೆನಾಶಕಗಳು ಭಾಳ ಇರ್ತಾವ, ಅವನ್ನೆಲ್ಲ ತೊಗೊಂಬಂದು ಹೊಡ್ಕೊತ ನಿಂದಿರ್ಬೇಕು, ಭೂಮಿನೂ ಹಾಳು ಮಾಡ್ಬೇಕಾಗ್ತೈತಲ್ಲ. ಅಷ್ಟು ಮಾಡೋ ಬದ್ಲಿ ಕತ್ರಿ ಬನಿ ಮೇಲೆ ಹಿಂಗೂ ಮಾಡಿ ಗಳೆ ಹೊಡ್ಕೊಂಬಿಟ್ಟಿದ್ರೆ ಈ ಕಸನೂ ಹೋಗ್ಬಿಡ್ತೈತಲ್ಲ. ಅದಷ್ಟೇ ಅಲ್ದ ಈಗ ನೋಡ್ರಿ, ಈ ಕಬ್ಬು ಹಾಕ್ಯಾರ, ಇಲ್ಲಿಂದ ಇಲ್ಲಿಗೆ ಎಷ್ಟು ವ್ಯತ್ಯಾಸ ಐತ್ರಿಪ್ಪ, ಇದು ಬೇರೆ ಎಷ್ಟು ದೌಡ್ ಕೂಡ್ಕೋತೈತಲ್ಲ. ಹಾಗಾಗಿ ಹೊಳ್ಳೆ ಎರಡು ಅಥವಾ ಮೂರು ಕುಳೆಗಂದ್ರೆ ನೀವು ಕಬ್ಬು ಕಿತ್ ಕಿತ್ತು ಹಾಕ್ಬೇಕಾಗ್ತೈತಿ. ಅದ್ರ ಕೆಲಸ ಅದ್ರ ಖರ್ಚು ಎಷ್ಟು ಅದನ್ನು ವಿಚಾರ ಮಾಡ್ಬೇಕಲ್ಲ. ಬರೀ ಕಸ ಕಂಟ್ರೋಲ್ ಮಾಡೋದು ಅಷ್ಟೇ ಅಲ್ರಿ, ಕತ್ರಿ ಬನಿ ಮೇಲೆ ಇನ್ನೂ ಭಾಳ ಅನುಕೂಲ ಐತಿ. ಏನ್ರಿಪ್ಪ, ನಡು ಎಂತೆಂಥ ಕ್ರಾಪ್ ಹಾಕೋಬೋದು, ಬೇರೆ ಬೇರೆ ಬೆಳೆ ಏನು ಮಾಡ್ಕೋಬೋದು, ಅದನ್ನು ಮುಂದೆ ತೋರಿಸ್ತೇನೆ ಬರ್ರಿ. ಕಸ ಏನೋ ಕಂಟ್ರೋಲ್ ಆತ್ರಿ ಕತ್ರಿ ಬನಿ ಕಬ್ಬಿನೊಳಗೆ, ಅದಷ್ಟೇ ಅನ್ರಿ ಅನುಕೂಲ. ಅದ್ರ ಮುಂದೆ ಹೋಗಿ ಏನೇನು ಮಾಡ್ಬೋದ್ರಿಪ್ಪ ನೋಡ್ರಿ, ದೂರ ದೂರ ಕಬ್ಬು ಹಚ್ಚಿರಿ, ಅದಕ್ಕಂಥೇಳಿ ಸ್ವಲ್ಪ ಗೊಬ್ಬರ ಒಗಿತಿರ್ತೀರಿ, ಅದಕ್ಕಂಥೇಳಿ ನೀರು ಹಚ್ತಿರ್ತೀರಲ್ಲ, ಅದ ನೀರು ಅದ ಗೊಬ್ಬರ. ಅಷ್ಟಲ್ದ ಕಬ್ಬಿಗಂಥೇಳಿ ಗಳೆ ಮಾಡ್ತಿರ್ತೀರಲ್ಲ, ಅದ ಗಳೆದಾಗ ಇನ್ನೂ ಎರಡು ಮೂರು ಬೆಳೆ ತಕೊಂಡ್ರೆ ಹೆಂಗೆ ಕಬ್ಬಿನ ಜೊತೆ ಲಾಭನ ಲಾಭ ಅಲ್ರಿ. ಅದಕ್ಕೆ ನಾವು ಏನು ಮಾಡಾಕತ್ತೀವಿ ನೋಡ್ರಿ, ಈಗ ಈ ಕಬ್ಬಿಂದ ಈ ಕಬ್ಬಿಗೆ ನಡು ಗ್ಯಾಪ್ ಐತ್ರೆ ಇಲ್ಲಿಂದನೂ ಹಿಂಗೆ ಮಣ್ಣು ಏರಿಸ್ಕೋತೀರಿ, ಹಿಂಗೂ ಮಣ್ಣು ಏರಿಸ್ಕೋತೀರಿ. ಇದನ್ನು ಕೈಲೇನ ಮಣ್ಣು ಏರಿಸ್ಬೇಕಂತೇನಿಲ್ರಿ, ಇಲ್ಲೊಂದು ಸಾಲ ಎತ್ತಿನ ರಂಟಿ ಇಲ್ಲೊಂದು ಸಾಲ ಎತ್ತಿನ ರಂಟಿ ಹಾಕಿದ್ರೆ ಕಬ್ಬಿಗೂ ಮಣ್ಣು ಏರ್ತೈತಿ, ಹಾಂ, ನಡು ಸೆಂಟ್ರದಾಗೂ ಮಣ್ಣು ಇರ್ತೈತಿ. ಅಂದ್ರೆ ಒಂದೇ ಗಳೆದಾಗ ಕಬ್ಬಿಗೂ ಬೋದ ಏರಿಸ್ದಂಗೆ ಆತ, ಸೆಂಟ್ರದಾಗ ಒಂದು ಬೋದ್ ಮಾಡ್ದಂಗೂ ಆತ. ಈ ಸೆಂಟ್ರದಾಗ ಯಾಕೆ ಮಾಡಿದಿಪ್ಪ ಬೋದ್ ಅಂದ್ರನ ಏನಿಲ್ರಿ, ಇಲ್ಲಿ ಅರ್ಶಿನ ಅರೆ ಹಚ್ಚ್ರಿ, ಶುಂಠಿ ಅರೆ ಹಚ್ಚ್ರಿ, ಬೇಕಾದ ಹಚ್ಕೋರಿ. ಇನ್ನೂ ಒಂದು ಮಜಾ ಅಂದ್ರೆ ಈ ಕಬ್ಬಿನ ಕಡೆ ಬೋದ ಏರಿರ್ತೈತಲ್ರಿ, ಈ ಕಬ್ಬು ಒಂದು ಮೂರು ತಿಂಗಳದ್ದು, ನಾಲ್ಕು ತಿಂಗಳದ್ದು ಅಥವಾ ಆರು ತಿಂಗಳದ್ದು ಆಗೋ ಮಟ ಅದು ಎತ್ತರ ಆಗೋದ್ರೊಳಗೆ ಈ ಎರಡು ಕಬ್ಬಿನ ಗಡ್ಡಿ ನಡು ಇಲ್ಲೊಂದು ಏನಾರ ನೀವು ಕಾಯಿಪಲ್ಯದ ಹಚ್ಕೊಂಡ್ರಿ ಅಂದ್ರೆ ಬದ್ನಿಕಾಯಿ ಅನ್ರಿ, ಟೊಮ್ಯಾಟೊ ಅನ್ರಿ, ಮೆಣಸಿನ್ಕಾಯಿ ಅನ್ರಿ, ಬೇಕಾದ ನಿಮಗೆ ಬೇಕಾಗಿದ್ದು ಆ ಕಬ್ಬು ಎತ್ತರ ಆಗೋದ್ರಾಗ ಅದ್ರದ್ದು ಲಾಭ ಸಹಿತ ತಕ್ಕೋಬೋದು. ಇನ್ನು ಅರಶಿನ ಶುಂಠಿ ಒಂಬತ್ತು ತಿಂಗಳು ಬೆಳೀರಿ. ಕಬ್ಬು ಹೆಚ್ಚು ಕಮ್ಮಿ ಮೂರು ತಿಂಗಳದ ಆದಾಗ ನೀವು ಇದನ್ನು ನಾಟಿ ಮಾಡಿದ್ರೆ ಯುಗಾದಿಕಿನ್ನ ಮೊದಲು ಸ್ವಲ್ಪ ಮುಂದೆ ಕಬ್ಬು ಕಟಾವು ಆದಮೇಲೆ ಈ ಅರಶಿನ ಶುಂಠಿನೂ ನೀವು ತಕ್ಕೋಬೋದು. ಸೊ ಒಂದೇ ಗಳೆ, ಒಂದೇ ನೀರು, ಒಂದೇ ಗೊಬ್ಬರ, ಅದ್ರ ಬೆಳೆ ಎಷ್ಟಾದವು ರೀ? ಮೂರು ಮೂರು ಬೆಳೆ ಆದ್ವಲ್ಲ. ಇಷ್ಟ ಮಾಡ್ಕೊಂಡು ಅನುಕೂಲ ಮಾಡ್ಕೋರಿ, ಕತ್ರಿ ಬನಿ ಕಬ್ಬಿನಾಗ ಲಾಭ ಮಾಡ್ಕೋರಿ.